ಅಲ್ಲ, ನನ್ನ ಮಗ ಹೊಂಟೋಯ್ತಲ್ಲ ರಾಣಿ ಇರ್ದನೆಯ. ಅಯ್ಯೋ, ನಾನು ಅಷ್ಟೊಂದು ಹೇಳ್ದೆ ಇರು ಇರು ಅಂತ. ಹೋಗ್ಬೇಕನ್ನಕ ಹೋಗ್ಬೇಕು. ಅವಳ ಗಂಡ ಅಂಗಡಿ ತೆಗಿಬೇಕಂತಲ್ಲ, ಡೈಲಿ ಅಡುಗೆ ಮಾಡ್ಕೊಡ್ಬೇಕು, ಹೋಯ್ತೀನಿ ಅಂತ ಹೊಂಟೋದ್ಲು. ಇನ್ನೊಂದೆರಡು ದಿನ ಇದ್ದಿದ್ರೆ ಆಗೋದು, ಇನ್ನೇನು ಮಾಡೋದು, ಹೋಗ್ಲಿ ಬಿಡು. ಅವ್ರು ಬಂಗಾರ ಮಾಡ್ಕೊಳ್ಳಿ ಪಾಪ. ಈಗ ತಾನೇ ಮನೆ ಕಟ್ಟಿ ಸಾಲಾಗಿಲ್ಲ ಅಂತ ಮಾಡ್ಕೊಂಡವ್ರೆ, ಇಲ್ಲಿ ಕೂತ್ಕೊಂಡ್ರೆ ಆಗದ? ನಾನು ಹೋಗ್ಬೇಕು. ಏ ಇರು ಪೂಜಾ, ಎಲ್ಲ ಒಟ್ಟೊಟ್ಟಿಗೆ ಓದಿರಾ? ನಾನು ಹೋಗೋಣ ಇರು ಇರು ಅಂತ ಇರ್ಸ್ಬಿಟ್ಟು ಈಗ ನೀವೆಲ್ಲ ಖಾಲಿ ಮಾಡ್ತಾ ಇದ್ದೀರಾ? ಅಯ್ಯೋ ಅಜ್ಜಿ, ನಮ್ಮ ಅತ್ತೆದು ಹೊಸಿ ಹಿಂಸೆ ಅಲ್ಲ, ಬಾ ಬಾ ಬಾ, ಮಗ ನೋಡ್ಬೇಕು ಮಗ ನೋಡ್ಬೇಕು ಅಂತ ನಮ್ಮ ಮನೆಯವರು ಫೋನ್ ಮಾಡ್ತಾವ್ರೆ ಬಾ ಅಂತ. ಅದಕ್ಕೆ ನಾಳೆಗೆ ನೀವೇ ಬನ್ನಿ, ಬರ್ತೀನಿ ಅಂತಂದೆ. ನಾಳೆಗೆ ಹೋಯ್ತೀನಿ ನಾನುವೇ. ಏ ಇರಕ್ಕಾಯ್ತಿಲ್ವವ, ಸುಮ್ಮನಿರಮ್ಮ. ಆಲೆ ಎಷ್ಟು ಒಂದು 10 ದಿನಕ್ಕೆ ಬತ್ತು ನಾನು ಬಂದು ಇಲ್ಲಿಗೆ. ಇನ್ನು ಎಷ್ಟು ದಿನ ಇರನೇ? ಬರ್ತೀನಿ ಬಿಡು. ಹಾಂ, ರೋಜಕ್ಕಂಗೆ ಪಾಪ ಆದಾಗ ನೋಡಕ್ಕೆ ಅಂತ ಬರ್ತೀನಿ, ಆಗೊಂದು ವಾರ ಇರ್ತೀನಂತೆ, ಆಯ್ತಾ? ಸರಿ ಆಯ್ತು, ಹೋಗವ, ಇನ್ನೇನು ಮಾಡಿ. ತಡೆ, ನಿಮ್ಮ ಅಪ್ಪಂಗೆ ಹೇಳಿ ಮಟನಾರು ತರ ಕೇಳ್ತೀನಿ. ನಾಳೆಗೆ ನೀನು ಹೊಂಟೋಯ್ತಿದ್ದಿ. ರಾಣಿ ಪಾಪ ನಾನು ಒಬ್ಬಿಡ್ತಿದ್ದೆ, ಇವತ್ತು ಮಟನ್ ಸಾರು ಮಾಡ್ತೀನಿ ಇರು ಅಂದರೆ ಹೊಂಟೆ ಹೋಯ್ತು ನನ್ನ ಮಗ. ಏನು ಬೇಡ ಸುಮ್ಮನೆ ರಮ್ಮ. ಅಯ್ಯೋ, ಏನು ಬರೀ ತಿನ್ನೋದು ಉಣದೆಯಾ? ನಾನು ನಾಳೆಗೆ ಹೋಯ್ತೀನಿ, ಆಮೇಲೆ ರೋಜಕ್ಕಂಗೆ ಮಾಡಿಕ್ಕವೆ ಬಿಡು ಅದೇನೇನು. ಯಾಕೆ ನೀನು ಹೋದ್ಮೇಲೆ ಮಾಡಿಕ್ಬೇಕಾ? ಸುಮ್ ಕೂತ್ಕೋ ಪೂಜಾ, ನಾನೇ ಕಾಸು ಕೊಡ್ತೀನಿ ತರ್ಸಮ್ಮ. ಏ ಯಾಕೆ ನಂತ ಕಾಸಿಲ್ವಾ? ಇಂಥ ತರ್ಸ್ಬಿಟ್ಟು ನಿಮಗೆ ತಂದಿಕ್ಕನ? ನಿಮ್ಮ ಅಪ್ಪಂಗೆ ಹೇಳ್ತೀನಿ, ಸುಮ್ಮನೆ ತರ್ತಾನೆ. ಅಯ್ಯೋ, ನಿನ್ಗೆಲ್ ಬಂದ ಸುಮ್ಮನೆ ರಮ್ಮ, ನೀನು ಕೆಲ್ಸಕ್ಕೆ ಹೋಯ್ಕಿಲ್ಲ ಪಾಪ, ಅಪ್ಪ ಒಬ್ನೇ ಏನು ಮಾಡೋನು? ಅಯ್ಯೋ, ಮಾಡ್ತಾನ ಹಾಕು ತರ್ತಾನ ಹಾಕು ಅಂತವೇನೋ ಇಲ್ಲ ನಿಮ್ಮ ಅಪ್ಪಂತವಿಲ್ವಾ? ಮಡಿಕಂಡ ಅನ್ಕೊಂಡು ಸುಮ್ಮನಿರೋನು. ನನಗೂ ಕಾಸು ಕೊಡಕ್ಕಿಲ್ಲ, ನಾನೇ ಮಡಿಕ ಮಡಿಕ ನಾಟ್ಕಾಡ್ತಾನೆ, ತಕಬಾ ಅದ್ ತಕಬಾ ಇದು ತಕಬಾ ಅಂತ. ಸಾಮಾನ್ಯ ತರಿಸ್ಬೇಕು ಅವ್ನ ಕೈಲಿ, ದುಡ್ಡು ಮಾತ್ರ ಕೊಡಕ್ಕಿಲ್ಲ. ಮಕ್ಳಿಗೆ ಮಾಡ್ದಾನೆ ಇನ್ಯಾರಿಗೆ ಮಾಡಕ್ಕೆ? ತತ್ತನ ಹಾಕು, ಫೋನ್ ಮಾಡ್ತೀನಿ. ಮಟನ್ ಥರ ಕೇಳ್ತೀನಿ, ಚಿಕನ್ ಥರ ಕೇಳೋಣವ ರೋಜಾ ಪೂಜಾ? ಚಿಕನ್ನ ಕಬಾಬ್ ಮಾಡ್ಕೊಳ್ಳಿ, ಮಟನ ಸಾರು ಮಾಡ್ತೀನಿ. ಚಿಕನ್ ಕಬಾಬ್ ಅಂದ್ರೆ ಇಬ್ರಿಗೂ ಇಷ್ಟ ಅಲ್ವಾ? ಹೆಂಗೆ ಪೂಜಾ, ನೀನು ಚೆನ್ನಾಗಿ ಮಾಡ್ತಿದ್ದಿ, ಮಾಡು. ಸರಿ ಅಮ್ಮ, ಆಯ್ತು ತರ್ಸು, ಮಾಡ್ತೀನಿ. ತಡಿ, ಫೋನ್ ಮಾಡ್ತೀನಿ. ಎಲ್ಲಿದ್ದದ ಅಪ್ಪ? ಅದೆಲ್ಲಿದ್ದನೋ ಕಾಣಿ, ಎಲ್ಲಾರು ಇರ್ಲಿ, ಫೋನ್ ಮಾಡ್ತೀನಿ ತಡಿ. ಹಲೋ.
ಹಲೋ, ಹೇಳೇ.
ರೀ, ಎಲ್ಲಿದ್ದಿ?
ಇಲ್ಲೇ ಅಂಗಡಿ ತಾವಿದ್ದಕ್ಕಂತ ಹೇಳಿ, ಏನು?
ಏ ಮಟನ್ ತಕ ಬನ್ನಿ, ನಾನೇನೋ ಎಳ್ನಿವ ನಾಳೆಗೆ ತಕಬಾ ಅಂತ.
ಈಗ?
ಉಂಕನ್ ತಕಬಾ, ಒಂದು 3 ಕೆಜಿ ಮಟನ್ ತಕೋ, ಒಂದು 2 ಕೆಜಿ ಚಿಕನ್ ತಕಬಾ. ಕಬಾಬ್ಗೆ ಏನೇನು ಬೇಕ್ರವ ಸಾಮಾನು? 2 ಕೆಜಿನ ಕಬಾಬ್ ಮಾಡದ? ಉಂಕನ್ ಮಾಡು, ಚೆನ್ನಾಗಿರ್ತದೆ ತಿನ್ನದ. ಅವಂಗೂ ಇಷ್ಟ, ಎಲ್ಲರಿಗೂ ಇಷ್ಟ ಕಬಾಬು. ಮೊಟ್ಟೆ ತಕಬಾ ಒಂದು ಮೂರ, ಕಬಾಬ್ ಪುಡಿ ಒಂದು ನಾಲ್ಕು, ಮಾಮೂಲಿ ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸಿಕಾಯಿ ಮನೆಲ್ಲ ಅವೆಲ್ಲ.
ಸರಿ, ಬತ್ತೀನಿ ಬತ್ತೀನಿ ತಡಿ ಅಲ್ಲಿಗೆ. ನನ್ನ ತಗೋ ಕಾಸಿಲ್ಲ ಕಲೆ, 2000 ರೂಪಾಯಿ ಅದೇ ಅಷ್ಟೇ. ಒಂದು 2 ಕೆಜಿ ಮಟನ್ ತತ್ತೀನಿ ಸಾಕು.
ಏಯ್ ತಕಬಾ. ಓಹೋ, ಏನು ಇಸ್ಪಿಟಾಡ್ಬೇಕಾ ಹೆಂಗೆ?
ನಿನಗೆ ಬರೀ ಅದೇ ಗಾಳಿ, ಬತ್ತೀನಿ ಇರು.
ಬಾ ಬೇಗ, ಇನ್ಯಾವಾಗ ಬರಕ್ ಒಂದ್ಸತಿ, ಬಾರ್ ತರಕ್ ಒಂದ್ಸತಿ, ಸಾಮಾನ್ ತರಕ್ ಒಂದ್ಸತಿ, ಬಾ ಬೇಗ.
ರೋಜಾ.
ಓರಿ, ಈಗ ಬಂದ್ರಾ?
ಹ್ಞೂ, ಈಗ ಬಂದೆ.
ಅಳಿಂದ್ರೆ ಈಗ ಬಂದ್ರಾ? ಬನ್ನಿ. ಚೆನ್ನಾಗಿದ್ಯಪ್ಪ ಮೈಸಪ್ಪ?
ಹ್ಞೂ ಅಮ್ಮ, ಚೆನ್ನಾಗೀನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವಿ ಬಾಪ. ರೋಜಾ ಏನು ಎಲ್ಲೆಲ್ಲ ಬರ್ತಾರೆ ಅಂತ?
ಹ್ಞೂ, ಅವ್ರಿಗೂ ಗೊತ್ತಿಲ್ಲಮ್ಮ, ಹೇಳಿತಿಲ್ಲ, ಹಂಗೆ ಬಂದೆ ನೋಡ್ಕೊಂಡು ಹೋಗೋದ ಅಂತ.
ಬಾಬಾ ಚೆನ್ನಾಗಿದ್ದೀರಾ?
ಅಂಕನಮ್ಮ ಪೂಜಾ, ನೀನು ಚೆನ್ನಾಗಿದ್ಯಾ? ಮಗ ಇಲ್ಲ?
ಇಲ್ಲ, ಅವನೇ ಒಳಗೆ ಮನ್ಗನೆ. ಬನ್ನಿ ಬನ್ನಿ ಒಳಗೆ, ನಡೀರಿ ಒಳಗೆ, ಊಟ ಮಾಡೋರಿ.
ಇಲ್ಲ, ಈಗ ತಾನೇ ಮಾಡಿದೆ.
ಮಗ ನಿಮ್ಮ ಅಮ್ಮ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ, ಎಲ್ಲ ಚೆನ್ನಾಗವ್ರೆ.
ಮಗ ಕರ್ಕೊ ಬರೋರಿ.
ಇಲ್ಲ, ಅತ್ತೇಳು ಸ್ಕೂಲ್ಗೆ ಹೋಯ್ತಾಳೆಲ್ಲ, ಇನ್ನೊಂದಿನ ರಜೆ ಇದ್ದಾಗ ಅಮ್ಮನ ಜೊತೆ ಬರ್ತಾಳೆ ಬಿಡಿ.
ಹ್ಞೂ, ಸರಿ ಸರಿ ಆಯ್ತು, ನಡೀರಿ ಒಳಕ್ಕೆ. ಹೇಳ್ನೆಲ್ವಲ್ಲ ರೋಜಾ, ನಿನ್ ಗಂಡ ಬರ್ತದೆ ಅಂತ? ನನಗೂ ಗೊತ್ತಿಲ್ಲ ಕಣಮ್ಮ, ಏನು ಹೇಳಿಲ್ಲ ಬಂದಿರೋದು. ಆಕ ಈ ಖುಷಿಯಾ? ಸರಿ ಸರಿ ಆಯ್ತು, ಹೋಗೋದೇನು ಮಾತಾಡ್ಸು. ಹಂಗ ಮಟನ್ ಸಾರು ಮಾಡ್ತಾವೆಲ್ಲ, ಒಳ್ಳೇದಾಯ್ತು ಬಂದಿತ್ತು. ಹೋಗೋದೇನು ನೋಡು, ಬಟ್ಟೆ ಗಿಟ್ಟೆ ಬದಲಾಯಿಸ್ಕೊಳಕ್ ಕೊಡು.
ಎಳ್ಳೆ ಅದೇನು ಬೇಕು?
ಬಂದ.
ಎಳ್ಳೆ ಅದೇನೇನು ಬೇಕು?
ಈ ಕಿರ್ಚು ಬೇಡ, ಅಳಿ ಮಯ ಬಂದದೆ.
ಯಾರು?
ರೋಜು ಗಂಡ ಬತ್ತು ಈಗ.
ಓ, ರೋಜು ಗಂಡ ಬತ್ತಾ? ಸರಿ ಸರಿ, ಕೊಡು ಮತ್ತೆ ದುಡ್ಡ.
ಯಾಕೆ ದುಡ್ಡು?
ಮಟನ್ ತರಬೇಕು ಅಂದಲ್ಲ, 2000 ರೂಪಾಯಿ ಅದೇ ಅಷ್ಟೇ ಕಲೆ. 3 ಕೆಜಿ ಪಾಡು ಅಂದರೆ ಕೆಜಿ 700 ರೂಪಾಯಿ, ಅದಕ್ಕೆ ಬೇಕಲ್ಲ 2000. ಇನ್ನೂ 100 ರೂಪಾಯಿ ಹಾಕ್ಬೇಕು 3 ಕೆಜಿ ಬರ್ಬೇಕಂದ್ರೆ. ಚಿಕನ್ ತಗೊಬ ಅಂತಿದ್ದಿ, ಸಾಮಾನು ತಗೊಬ ಅಂತಿದ್ದಿ.
ಮೆತ್ತಗೆ ಮಾತಾಡು, ಅಳಿ ಮಯ ಕೇಳಿಸ್ಕೊಳೋದು. ನೀನು ಬರೀ ಯಾವಾಗಲೂ ಇದೇ ಆಯ್ತು. ನಡಿ ಕೊಟ್ಟನು, ನಾನೇ ಕೊಡ್ತೀನಿ ಬಿಡಮ್ಮ. ಬೇಡ ಸುಮ್ಮನಿರು, ನೀನೇ ಕೊಟ್ಟಿ. ನಡಿ, ನಾನು ಕೊಟ್ಟನು.
ಸರಿ ಕೊಡು.
ಹ್ಞೂ ಕೊಡೋನಕ್ಕೆ ಸರಿ ನೀನು. ಏನೋ ನಿಮ್ಮ ಅಪ್ಪ ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಬರೀ ನನ್ನ ಮಗಳು ತಾವು ಕೊಡು ಕೊಡು ಅಂದ್ರೆ ಎಲ್ಲಿಂದ ತಂದಳು? ಅವಳೇನು ಕೆಲ್ಸಕ್ಕೆ ಹೋದಳ? ಅಯ್ಯೋ ಹಂಗೆ ಅಲ್ವಾ ಅಪ್ಪ, ಆಗಿನಿಂದನೂ ಹಂಗೆ. ಏನು ನನ್ನ ಮಗಳನ್ನ ಗೋಳ್ ತಿಂತಾನೆ. ಗಂಡಸು ಎಲ್ಲ ಮಾಡಬೇಕು, ಹೆಂಗ್ಸ್ತಾವ್ ಕೊಡು ಕೊಡು ಅಂದ್ರೆ. ಹೋಗು, ಅದೇನೇನು ಬೇಕು ಸಾಮಾನು ಹೇಳೋ, ಕಬಾಬ್ ಮಾಡುವೆ, ತಾಕ ಬರ್ಲಿ. ಆಮೇಲೆ ಹತ್ಕೊಂದ್ಸತಿ ಬಂದ ನಿಮ್ಮಪ್ಪ. ರೀ ನಿಜವಾಗ್ಲೂ ಬಂದಿದ್ದೀರಾ? ನನ್ಗಂತೂ ನೀವು ಬಂದಿದ್ದೀರಾ ಅಂದ್ರೆ ನಂಬಕ್ಕೆ ಆಯ್ತಲ್ಲ ಕಣ್ರಿ.
ಸಾರಿ ರೋಜಾ ಅವರೇ, ಬೇಜಾರು ಮಾಡ್ಕೋಬೇಡಿ.
ಅವ್ರೇ ಇವ್ರೇ ಹೋಗಿ ಬನ್ನಿ ಅನ್ನೋದೆಲ್ಲ ಏನು ಬೇಡ. ಓ ಇಷ್ಟು ದಿನ ಹಂಗೆ ಮಾತಾಡ್ತಿದ್ರಿ, ಇವಾಗೇನು ಹೋಗಿ ಬನ್ನಿ ಅವ್ರೇನೋದು?
ಸಾರಿ, ನೀವು ಬಂದಮೇಲೆ ನಿಮ್ಮ ಬಿಟ್ಟು ನನಗೆ ಇರೋಕ್ಕೆ ಆಗ್ಲಿಲ್ಲ ಗೊತ್ತಾ?
ನಾನು ಅಷ್ಟೊಂದು ಸಾರಿ ಕೇಳಿದಾಗ ಸರಿಯಾಗಿ ಮಾತಾಡ್ನೇಲ, ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಅದಕ್ಕೆ ಬೇಗ ಬಂದ್ಬಿಟ್ಟೆ ಇಲ್ಲಿಗೆ. ನೀವು ಮಾತಾಡಲ್ಲ, ಇನ್ಯಾಕಲ್ಲಿ ಬೇಜಾರು ಮಾಡ್ಕೊಯಿರಾನೆ ಅನ್ಬಿಟ್ಟು.
ನನಗಂತೂ ನೀವು ಹೋದ್ಮೇಲೆ ಒಸ್ಸಿ ಬೇಜಾರಾಗ್ಲಿಲ್ಲ. ನೀವಿದ್ದಾಗ ನಿಮ್ಮ ಮೇಲೆ ಕೋಪ ಇತ್ತು, ಆದರೆ ನೀವು ಹೋದ್ಮೇಲೆ ಎಂಥ ಸಂಕಟ ಆಯಿತು ಗೊತ್ತಾ? ಮನೆ ಎಲ್ಲ ಖಾಲಿ ಖಾಲಿ, ಎಲ್ಲಿ ನೋಡಿದ್ರು ನೀವಿಲ್ಲ. ನನಗೆ ಒಸ್ಸಿ ಬೇಜಾರಾಗಲಿಲ್ಲ. ನೀವು ಹೋದಾಗಿಂದ ರೂಮ್ ಬಿಟ್ಟೆ ಆಚೆ ಬಂದಿಲ್ಲ ಗೊತ್ತಾ, ಮಲ್ಕೊಂಡೇ ಇದ್ದೆ. ನೀವೊಂದು ಫೋನ್ ಆದರೂ ಮಾಡಿದ್ರಾ?
ಯಾಕೆ ಮಾಡಿದೆ? ನೀವು ಮಾತಾಡ್ತಾನೆ ಇರ್ಲಿಲ್ವಲ್ಲ, ನೀವು ಫೋನ್ ಮಾಡಿದ್ರು ಮಾತಾಡಲ್ಲ ಅಂತ ನಾನು ಮಾಡಲಿಲ್ಲ.
ಸರಿ ಆಯಿತು, ಬೇಜಾರು ಮಾಡ್ಕೋಬೇಡಿ. ನನಗಂತೂ ನಿಮ್ಗೆ ಬಿಟ್ಟಿರೋಕ್ಕಾಗಲ್ಲ ಅಂತ ಇವಾಗಲೇ ಗೊತ್ತಾಗಿದ್ದು. ಅದಕ್ಕೆ ಏನಾದರೂ ಆಗಲಿ ನಿಮ್ಮ ನೋಡೋಣ ಅಂತ ಬಂದೆ. ಸಾರಿ ರೋಜಾ ಅವರೇ, ಬೇಜಾರು ಮಾಡ್ಕೋಬೇಡಿ, ಇನ್ನೊಂದ್ಸತಿ ಹಿಂಗೆಲ್ಲ ಮಾತಾಡೋಕ್ಕಿಲ್ಲ.
ಹೋಗ್ಲಿ ಬಿಡಿ, ನಿಮ್ಮ ತಪ್ಪೇನಿಲ್ಲ, ಎಲ್ಲ ನಂದೇ ಅಲ್ವಾ ತಪ್ಪು. ನೀವು ಸುಮ್ಮ ಸುಮ್ಮನೆ ಹಂಗಾಡಿದ್ರ? ನಂದು ತುಂಬ ತಪ್ಪಿದೆ, ನನ್ನ ಕಡೆಯಿಂದನೂ ಸಾರಿ. ನೀವು ಮಾತಾಡದೇ ಇದ್ದಾಗ ನನಗೆ ಎಷ್ಟು ಬೇಜಾರಾಯ್ತಿತ್ತು ಗೊತ್ತಾ?
ನನ್ನ ಮೇಲೆ ನನಗೆ ಒಂಥರ ಬೇಜಾರಾಗ್ತಿದೆ. ನಿಮ್ಮ ಸೀಮಂತನೇ ಎಷ್ಟು ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಗೊತ್ತಾ?
ನೀವು ಮಾತಾಡೋದೇ ಇಲ್ಲ, ಏನು ಗ್ರ್ಯಾಂಡಾಗಿ ಮಾಡ್ತೀರಾ, ಅದಕ್ಕೆ ಬೇಡ ಅಂದೆ.
ನಿಮ್ಮ ಮೇಲೆ ಕೋಪಕ್ಕೆ ನೀವು ಬೇಡ ಅಂದ್ರಲ್ಲ, ಅದಕ್ಕೆ ನಾನು ಸುಮ್ಮನಾಗ್ಬಿಟ್ಟೆ. ಇವಾಗ ನೆನ್ಸ್ಕೊಂಡಾಗ ತುಂಬಾ ಬೇಜಾರಾಗ್ತಿದೆ. ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೆ. ನನಗೆ ಏನಾಯಿತು ನಿಮ್ಮ ಮೇಲೆ ಕೋಪದಿಂದ, ಅದು ಅಲ್ಲದೆ ನೀವು ಬೇಡ ಅಂತಂದ್ರಲ್ಲ, ಅದಕ್ಕೆ ಸುಮ್ಮನಾಗ್ಬಿಟ್ಟೆ. ನನಗಂತೂ ಇವಾಗ ಹೊಸಿ ಬೇಜಾರಾಗ್ತಿಲ್ಲ.
ಹೋಗ್ಲಿ ಬಿಡಿ, ಅದಕ್ಕೆ ಯಾಕೆ ಬೇಜಾರು? ಸೀಮಂತ ಗ್ರ್ಯಾಂಡಾಗಿ ಮಾಡಲೇಬೇಕು ಅಂತೇನು ನನಗೇನು ಆಸೆ ಇರಲಿಲ್ಲ ಆ ಥರ ಎಲ್ಲ. ಕೊನೆಗೂ ಬಂದ್ರಲ್ಲ, ಖುಷಿ ಆಯಿತು.
ನಂಗೆ ನಿಮ್ಮ ಜೊತೆ ಮಾತಾಡಿದೆ ನಿಮ್ಮ ಬಿಟ್ಟಿರೋಕ್ಕಾಗಲಿಲ್ಲ.
ಮತ್ತೆ ಮನೇಲಿದ್ದಾಗ ಮಾತಾಡ್ತಾನೆ ಇತ್ತಿತ್ತಿಲ್ಲ, ಹಂಗೆ ಕಣ್ಮುಂದೆ ಇದ್ರೆ ಕೋಪ ಇರುತ್ತೆ, ದೂರ ಬಂದಾಗ ಬೇಜಾರಾಗುತ್ತೆ ಅಲ್ವಾ?
ಹೌದು, ಇವಾಗಲೇ ನನಗೆ ಗೊತ್ತಾಗಿತ್ತು ನಿಮ್ಮನ್ನು ನಾನು ಎಷ್ಟು ಇಷ್ಟಪಡ್ತಾ ಇದ್ದೀನಿ ಅಂತ. ನನಗೆ ಕ್ಷಮಿಸ್ಬಿಡಿ ರೋಜಾ ಅವರೇ.
ಹೋಗ್ಲಿ ಬಿಡಿ, ಹೆಂಗೂ ಬಂದ್ರಲ್ಲ, ತುಂಬಾನೇ ಖುಷಿ ಆಯಿತು.
ನನಗೂ ಅಷ್ಟೇ, ನಿಮ್ಮ ಮುಖ ನೋಡಿದ್ಮೇಲೆ ತುಂಬ ಖುಷಿ ಆಯಿತು.
ಪಲ್ಲವಿ ಕರ್ಕೊಬರೋದಲ್ವಾ? ಪಾಪ ಅವಳನ್ನ ನೋಡ್ಬೇಕು ಅನ್ಸ್ತೈತೆ ನನಗೆ. ಯಾವಾಗಲೂ ರೋಜಮ್ಮ ರೋಜಮ್ಮ ಅಂತ ನನ್ನಿಂದನೇ ತಿರುಗ್ತಾ ಇದ್ಲು. ಇವಾಗ ಬೇಜಾರಾಯ್ತಾಯ್ತು. ನೀವು ಬರ್ತೀನಿ ಅಂತ ಹೇಳಿದ್ರೆ ಕರ್ಕೊಬನ್ನಿ ಅಂತಿದೆ, ಹೇಳ್ದೆ ಬಂದ್ಬಿಟ್ರಲ್ಲ.
ನಿಮಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ದೆ ಬಂದೆ. ಖುಷಿ ಆಯ್ತಾ? ಬೇಜಾರು ಮಾಡ್ಕೋಬೇಡಿ, ಸಾರಿ. ಯಾರ್ದೋ ವಿಷಯಕ್ಕೆ ನಾವ್ಯಾಕೆ ಕಿತ್ತಾಡಬೇಕು?
ಹೌದು ರೀ, ನಂದು ತುಂಬ ತಪ್ಪಿದೆ. ಇನ್ಮೇಲೆ ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀನಿ. ನಿಮ್ಮ ಮಾತು ಏನೂ ಮೀರಲ್ಲ. ನೀವೇನು ಮಾಡಬೇಡ ಅಂತೀರೋ ಅದನ್ನು ಮಾಡಲ್ಲ. ಕ್ಷಮಿಸ್ಬಿಡಿ ನನ್ನನ್ನು.
ಹೋಗ್ಲಿ ಬಿಡಿ, ನಿಮಗೆ ಆ ಗೌರಿ ಎಂಥವಳು ಅಂತ ಅರ್ಥ ಆಯ್ತಲ್ಲ, ಅಷ್ಟೇ ಸಾಕು.
ಆದರೂ ಅಷ್ಟೊಂದು ಬೆಲೆ ಬಾಳೋ ಚಿನ್ನ ಹೋಯ್ತಲ್ಲ, ನೀವು ಪೊಲೀಸ್ ಕಂಪ್ಲೇಂಟ್ ಕೊಡೋದು ಬೇಡ ಅಂದ್ರಿ.
ಅದನ್ನ ಈ ಟೈಮಲ್ಲಿ ಅದೆಲ್ಲ ಯಾಕೆ ಪೊಲೀಸು ಕೇಸು ಅಂತ, ಅದಕ್ಕೆ ಬೇಡ ಅಂದೆ. ಹೆಂಗೋ ಹಾಳಾಗಿ ಹೋಗ್ಲಿ ಬಿಡು.
ಇನ್ನು ಮುಂದೆ ನಾವಿಬ್ಬರು ಚೆನ್ನಾಗಿರೋಣ.
ಹೌದು ರೀ, ಇನ್ಮೇಲೆ ನಾನು ಯಾವತ್ತೂ ನಿಮ್ಮ ಮಾತು ಮೀರಲ್ಲ. ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ಕೊಂಡಿರ್ತೀನಿ. ನೀವು ಮಾತಾಡ್ದಿರೋದಕ್ಕೆ ನನಗಂತೂ ತುಂಬಾ ಬೇಜಾರಾಯಿತು.
ನಂದು ತಪ್ಪಿದೆ. ಈ ಟೈಮಲ್ಲಿ ನಿಮ್ಮನ್ನ ಖುಷಿಯಾಗಿ ನೋಡ್ಕೋಬೇಕಿತ್ತು, ಖುಷಿಯಾಗಿ ಕಳಿಸ್ಬೇಕಿತ್ತು. ಕೋಪದಲ್ಲಿ ಏನೇನೋ ಮಾತಾಡ್ಬಿಟ್ಟೆ ನಿಮಗೆ. ನನಗೆ ಬೇಜಾರಾಗ್ತಿದೆ. ಸಾರಿ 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 ಸಾರಿ.
ಸಾಕು ಬಿಡಿ, ನಿಮ್ಮ ಮೇಲೆ ನನಗೇನು ಕೋಪ ಇಲ್ಲ. ಬಂದ್ರಲ್ಲ ಬಂದ್ರಲ್ಲ, ತುಂಬಾ ಖುಷಿ ಆಯಿತು ರೀ. ಯಾವಾಗಲೂ ನನ್ನ ಜೊತೆ ನೀವು ಇದೇ ಥರ ಇರಿ.
ಖಂಡಿತ ರೋಜಾ ಅವರೇ, ಇನ್ಯಾವತ್ತೂ ನಿಮಗೆ ಬೇಜಾರು ಮಾಡಲ್ಲ. ನಮ್ಮಿಬ್ಬರ ಮಧ್ಯೆ ಇನ್ಯಾವ ವಿಷಯನೂ ಬರಬಾರ್ದು. ಯಾರ ವಿಷಯಕ್ಕೂ ಜಗಳಾಡಬಾರ್ದು ನಾವು. ನಮ್ದು ಇದೇ ಆಯಿತು, ಬೇರೆಯವ್ರ ವಿಷಯಕ್ಕೆ ಜಗಳಾಡೋದೇ ಜಾಸ್ತಿ.
ಹ್ಞೂ ಹೌದು. ಊಟ ಮಾಡಿದ್ರಾ?
ಇಲ್ಲ, ಊಟನೇ ಸೇರಲಿಲ್ಲ. ನೀನಲ್ಲಿ ಕರಿಬೇಕಾದ್ರೆ ಊಟ ಮಾಡ್ತಿರ್ಲಿಲ್ಲ. ನಿನ್ನ ಜೊತೆನೇ ಊಟ ಮಾಡೋಣ ಅಂತ ಹಂಗೆ ಬಂದೆ.
ಅಯ್ಯೋ ಹೌದಾ, ಸರಿ ಆಯಿತು. ಮಟನ್ ತರ್ಸಿ ಮಾಡ್ತಿದ್ದಾರೆ, ಒಟ್ಟಿಗೆ ಊಟ ಮಾಡೋಣ ಬಿಡಿ. ಇವಾಗ ಊಟ ಮಾಡ್ತೀರಾ? ತರಕಾರಿ ಸಾಂಬಾರಿದೆ.
ಪರವಾಗಿಲ್ಲ, ನೀನು ನೋಡಿದ್ನಲ್ಲ, ಹೊಟ್ಟೆ ಎಲ್ಲ ತುಂಬೋಯ್ತು.
<laughs>
ನಿನ್ನ ಜೊತೆ ಇನ್ನೂ ತುಂಬ ಮಾತಾಡಬೇಕು, ಬಾ ಕೂತ್ಕೋ. ಮಟನ್ ಸಾರೇ ಆಗಲಿ, ಊಟ ಮಾಡೋಣ ಚೆನ್ನಾಗಿ.
ಸರಿ ಬಿಡಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.